Hi Chandan.
Hey, hi Vaishakh.
ಯಾಕೋ ಅರ್ಜೆಂಟ್ ಬಾ ಅಂದೆ? ಟೆನ್ಷನಲ್ಲಿ ಬೇರೆ ಇದೆಯಾ?
ಹ್ಮ್
ಏನಾಯಿತು ಹೇಳು.
ಮದ್ಯಸಾರ ಆಮದಿಗೆ ನಿರಾಕ್ಷೇಪಣಾ ಪತ್ರ ಬೇಕು, ತುಂಬ ಅರ್ಜೆಂಟ್ ಇದೆ. ಈಗ ಅರ್ಜಿ ಕೊಟ್ಟರೆ ಸಿಗೋದು ತುಂಬ ಲೇಟ್ ಆಗುತ್ತೆ.
ಲೇಟ್ ಆಗಲ್ಲ.
ಏನು ಹೇಳ್ತಾ ಇದೀಯಾ?
ಹ್ಞೂ, ಸಕಾಲ ಕಾಯ್ದೆಯಡಿ ಅರ್ಜಿ ಹಾಕು. ನೀನು ಬಯಸಿದ ಸೇವೆ ಹತ್ತು ಕೆಲಸದ ದಿನಗಳಲ್ಲಿ ನಿನಗೆ ಸಿಗುತ್ತೆ.
ನಿಜ ಹೇಳ್ತಿದೀಯಾ?
ಹೌದು. ನಿಗದಿತ ಸಮಯದಲ್ಲಿ ಸೇವೆ ಸಿಗದಿದ್ದರೆ ನೀನು ಮೇಲ್ಮನವಿ ಸಲ್ಲಿಸಬಹುದು.
ವಾವ್, ಹೌದಾ? ಈಗ ರಿಲ್ಯಾಕ್ಸ್ ಆದೆ. ಎಷ್ಟು ಟೆನ್ಷನ್ ಆಗಿದೆ ಗೊತ್ತಾ? Thanks.
ಸರಿ, ಬೇಗ ಹೋಗಿ ಅರ್ಜಿ ಹಾಕು.
ಇವತ್ತೇ ಈಗಲೇ ಹೋಗಿ ಅರ್ಜಿ ಸಲ್ಲಿಸ್ತೀನಿ.
ಗ್ರೇಟ್.